ನಮ್ಮ ಜೀವನದಲ್ಲಿ ಏನು ಘಟಿತ ಆಗ್ತಾ ಇದೆಯೋ ಅದು ಪ್ರೀ ಪ್ಲ್ಯಾಂಡ್ ಆಗಿದೆ. ಪ್ರೀ ಪ್ಲ್ಯಾಂಡ್ ಅಂದರೆ ನಾವು ಆರಾಮಾಗಿ ಮಲ್ಕೊಂಡಿರ್ಬೋದು, ಏನಾಗಬೇಕು ಅದಾಗುತ್ತೆ, ಆ ರೀತಿ ಅಲ್ಲ. ಹಳೆಯ ಕರ್ಮದ ಅನುಸಾರವಾಗಿ ನಮಗೆ ಈಗ ಜನ ಸಿಕ್ಕಿರ್ತಾರೆ. ಕೆಲವೊಬ್ಬರು ಲಾಭ ಕೊಡ್ತಾರೆ, ಕೆಲವೊಬ್ಬರು ನಷ್ಟನೂ ಮಾಡ್ತಾ ಇರ್ತಾರೆ. ಈವರೆಗೆ ನಮ್ಗೆ ಎಷ್ಟು ಜನ ಸಿಕ್ಕಿದಾರೋ ಅವರೆಲ್ಲರೂ ಹಳೆಯ ಕರ್ಮದ ಫಲವಾಗಿ ಸಿಕ್ಕಿದ್ದಾರೆ. ಹಾಗಾಗಿ ನಾವು ಒಳ್ಳೆಯದನ್ನು ಮಾಡ್ತಾ ಇರಬೇಕಾಗತ್ತೆ, ಮಾಡದೆ ಏನು ಸಿಗಲ್ಲ. ಆತ್ಮಕ್ಕೆ ಸಾವಿಲ್ಲ. ಈ ಜನ್ಮದಲ್ಲಿ ನಾವು ಈ ದೇಹಧಾರಿಯಾಗಿ ಬಂದಿದ್ದೀವಿ. ಹಳೆಯ ಕರ್ಮದ ಅನುಸಾರವಾಗಿ ನಮ್ಗೆ ಈ ಜನ್ಮದಲ್ಲಿ ನಮ್ಮ ಗೆಳೆಯರು, ನಮ್ಮ ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲ ಸಿಕ್ಕಿದ್ದಾರೆ. ಫ್ರೆಂಡ್ಸು ಸಹ ಹಾಗೆ, ಮದುವೆ ಆಗುವ ಸಂಗಾತಿ ಸಹ ಹಾಗೆ. ನೀವು ಹೇಳ್ಬೋದು, ನಾನು ನನ್ನ ಇಷ್ಟವಾದ ಹುಡುಗನ ಅಥವಾ ಹುಡುಗಿನ ಇಷ್ಟಪಟ್ಟು ಮದುವೆ ಆದೆ ಅಂತ. ಆ ರೀತಿ ಏನಿಲ್ಲ, ಆ ವ್ಯಕ್ತಿನ ನಿಮ್ಮ ಜೊತೆ ಸೇರಿಸಲಾಗಿದೆ. ಈಗಲೂ ಎಷ್ಟೋ ಜನ ಬಂದ ಗಂಡನ್ನ ಅಥವಾ ಹೆಣ್ಣನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. 5 ಜನ, 6 ಜನ, 10 ಜನ. ಅದು ಯಾವಾಗ ಓಕೆ ಆಗುತ್ತೆ ಅಂದರೆ ಅವರಿಗೆ ಅವರ ಯೋಗ ಕೂಡಿ ಬರೋ ತನಕ. ನೀವು ಹೇಳ್ಬೋದು ನಾನು ರಿಜೆಕ್ಟ್ ಮಾಡಿದೆ ಅಂತ, ಆ ರೀತಿ ಅಲ್ಲ. ನಿಮ್ದು ಇನ್ನೂ ಟೈಮ್ ಬಂದಿಲ್ಲ, ಸಮಯ ಬಂದಿಲ್ಲ ಮದುವೆ ಆಗೋದು. ಸಮಯ ಬಂದಾಗ ಅದು ಹಾಗೆ ಆಗುತ್ತೆ. ಆ ವ್ಯಕ್ತಿ ನಿಮ್ಮ ಮುಂದೆ ಬರ್ತಾರೆ. ಸೆಟ್ ಆಗಿಲ್ಲ, ಇಷ್ಟ ಆಗಿಲ್ಲ ಅಂದರೆ ಆ ಸಮಯ, ಆ ವ್ಯಕ್ತಿ ಯಾರ ಜೊತೆ ನಾವು ಮದುವೆ ಆಗಬೇಕು ಅವ್ರು ಇನ್ನೂ ಸಿಕ್ಕಿಲ್ಲ, ಅಲ್ಲಿ ಸಿಗೋ ಟೈಮ್ ಬಂದಿಲ್ಲ, ಅಲ್ಲಿ ತನಕ ಆಗಲ್ಲ. ನಾವು ಹುಟ್ಟಿದಾಗ ನಮ್ಗೆ ಹೇಗೆ ಇವರು ನಿಮ್ಮ ಅಪ್ಪ ಅಮ್ಮ, ಇವರ ಅಕ್ಕ ಅಣ್ಣ, ಈ ರೀತಿ ನಮಗೆ ಪರಿಚಯ ಮಾಡಲಾಯಿತು. ಹಾಗೆ ಗೆಳೆಯರು, ಹೆಂಡತಿ ಸಹ ಆಲ್ರೆಡಿ ಇಂಥವರೇ ಅಂತ ಫಿಕ್ಸ್ ಆಗಿದೆ. ಇದು ನಿಮಗೆ ಸರಿಯಾಗಿ ಅರ್ಥ ಆದರೆ ಸ್ವಲ್ಪ ದುಃಖ ಕಡಿಮೆ ಆಗುತ್ತೆ ನಿಮಗೆ. ಯಾಕಂದರೆ ನೀವು ಹೇಳ್ತಾ ಇರ್ಬೋದು, ನನ್ನ ಮಗ ಕೆಲಸಕ್ಕೆ ಹೋಗಲ್ಲ, ಮನೆಯಲ್ಲೇ ಕೂತ್ಕೊಂಡು ತಿಂತಾನೆ, ನನ್ನ ಮಗಳು ಲವ್ ಮಾಡಿ ಓಡೋಗ್ಬಿಟ್ಲು, ಈಗ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ. ಎಲ್ಲ ನಮ್ಮದೇ ಕರ್ಮದ ಫಲ. ನಿಮಗೆ ಅವರೇ ಸಿಗಬೇಕಾಗಿತ್ತು, ಸಿಕ್ಕಿದ್ದಾರೆ. ನಿಮ್ಮ ಮನೆಯಲ್ಲಿ ಯಾರು ಹೇಗೆ ಇದ್ದರು ಅದು ನಿಮ್ಮದೇ ಕರ್ಮದ ಫಲ, ಅನುಭವಿಸಲೇಬೇಕು. ಒಂದೊಂದು ಸಲ ಒಂದೊಂದು ಮನೆಯಲ್ಲಿ ಹೆಂಡ್ತಿಗೆ ಜಾಸ್ತಿ ಖರ್ಚು ಮಾಡ್ತಾ ಇರ್ತಾರೆ, ಅಥವಾ ಮಗ ಕುಡ್ಕೊಂಡು ದುಡ್ಡು ಹಾಳು ಮಾಡ್ತಾ ಇರ್ತಾರೆ. ಇದರ ಅರ್ಥ ಏನಂದರೆ, ನೀವು ಹಿಂದೆ ಯಾರ ಹತ್ರನೋ ಹಣ ತಗೊಂಡು ಕೊಟ್ಟಿಲ್ಲ, ಆ ಸಾಲ ಪೂರ್ತಿ ತೀರುವರೆಗೂ ಈ ರೀತಿ ಖರ್ಚು ಮಾಡ್ತಾನೆ ಇರ್ತಾನೆ ನಿಮ್ಮ ಮಗ, ಬುದ್ಧಿ ಬರಲ್ಲ. ಯಾವಾಗ ಬುದ್ಧಿ ಬರುತ್ತೆ ಅಂದರೆ ನಿಮ್ಮ ಸಾಲ ತೀರಿದಾಗ ಬುದ್ಧಿ ಬರುತ್ತೆ. ಖರ್ಚು ಮಾಡಬಾರ್ದು ಅನ್ನೋ ಒಂದು ವಿವೇಕ ಮೂಡುತ್ತೆ. ಯಾರ ಹತ್ರ ಏನು ತಗೊಂಡಿದ್ದೀವೋ ಅದನ್ನು ಕೊಡಬೇಕಾಗತ್ತೆ. ಯಾರಿಗೋ ಮೋಸ ಮಾಡಿಬಿಟ್ಟೆ ಅಥವಾ ಅವ್ರು ಸತ್ತೋಗ್ಬಿಟ್ರು ಅಂತ ನೀವು ಖುಷಿ ಆಗಬೇಡಿ, ನೀವು ಆ ಋಣ ತೀರಿಸಲೇಬೇಕು. ದೊಡ್ಡ ಗೇಮ್ ಇದೆ, ಅದು ಅರ್ಥ ಆಗಬೇಕು. ನೀವು ಯಾರ ಹತ್ರ ಆದರೂ ತಪ್ಪು ವ್ಯವಹಾರ ಮಾಡಿದರೆ, ಮೋಸ ಮಾಡಿದರೆ, ಅವರೇ ನಿಮಗೆ ಮೋಸ ಮಾಡಬೇಕಂತೇನಿಲ್ಲ. ಬೇರೆಯವರು ಯಾರಾದರೂ ಬಂದು ನಿಮ್ಮ ಜೊತೆ ಚೆನ್ನಾಗಿದ್ದು ಮೋಸ ಮಾಡೇ ಮಾಡ್ತಾರೆ, ನೀವು ಬೇರೆಯವ್ರಿಗೆ ಮಾಡಿದಾಗೆ. ಆವಾಗ ನಿಮ್ಗೆ ಗೊತ್ತಾಗಲ್ಲ ಅದು. ನೀವು ಈಗ ಹೇಳ್ತಾ ಇರ್ತೀರಲ್ಲ, ನಾನು ತುಂಬ ಒಳ್ಳೆಯವನು, ನನಗೆ ಯಾಕೆ ಅನ್ಯಾಯ ಆಗುತ್ತೆ ಅಂತ. ಒಳ್ಳೆಯವರಲ್ಲ, ಏನೋ ಒಂದು ಮಾಡಿದ್ದೀರಾ, ಅದ್ರ ಫಲ ಬಂದಿದೆ, ಅನುಭವಿಸ್ಲೇಬೇಕು. ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಅಥವಾ ಅತ್ತೆ ಮಾವ ಅವ್ರಿಗೆ ಜೋರು ಮಾಡ್ತೀರಾ, ನಿಮ್ಮ ಮಕ್ಕಳನ್ನ ಪ್ರೀತಿಸ್ತೀರಾ. ಮಕ್ಕಳು ಯಾವುದೋ ಒಂದು ಟೈಮು ನಿಮ್ಗೆ ಜೋರು ಮಾಡೇ ಮಾಡ್ತಾರೆ, ನಿಮಗೆ ಹರ್ಟ್ ಆಗೇ ಆಗುತ್ತೆ. ಯಾಕೆಂದರೆ ನೀವು ಬೇರೆಯವರಿಗೂ ಅದನ್ನೇ ಕೊಟ್ಟಿದ್ದೀರಾ, ನಿಮಗದು ವಾಪಸ್ ಬರಲೇಬೇಕು. ನಾನು ನನ್ನ ಮಕ್ಕಳನ್ನ ಪ್ರೀತಿ ಮಾಡ್ತೀನಿ, ಇವ್ರು ಯಾಕೆ ಹೀಗೆ ಹತ್ರ ಆಡಿದ್ರು ಅಂತ ನಿಮಗೆ ನೋವು ಆಗೇ ಆಗುತ್ತೆ. ಪರಿಹಾರ ಏನು ಮಾಡ್ಬೋದು ಅಂದರೆ, ಯಾರಿಗಾದರೂ ಹರ್ಟ್ ಮಾಡುವ ಪ್ರಸಂಗ ಬಂದರೆ ಅದನ್ನು ಮನಸ್ಸಲ್ಲೇ ತಡೆ ಹಿಡೀರಿ. ಯಾಕಂದರೆ ಒಂದು ಸಲ ನೀವು ಚುಚ್ಚು ಮಾತಿಂದ ಶಬ್ದದ ಬಾಣ ಬಿಟ್ಟರೆ ಆ ಬಾಣ ರಿಟರ್ನ್ ನಿಮ್ಗೆ ಬಂದೇ ಬರುತ್ತೆ. ನನಗೆ ಯಾಕೆ ಹೀಗಾಗುತ್ತೆ ಅನ್ನೋ ಮಾತಿನ ಒಳ ಅರ್ಥ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಇವತ್ತು ನಿಮ್ಮ ಪರಿಸ್ಥಿತಿ ಏನೇ ಇದ್ದರೂ ಅದು ಕರ್ಮದ ಫಲ, ಪ್ರಕೃತಿ ನಿಯಮ. ನಿಮ್ಮ ಹತ್ರ ಯಾರೇ ಬರಬೇಕಾದ್ರೂ ಒಂದು ಕಾರಣ ಇರುತ್ತೆ. ಅಪೂರ್ಣ ಆಗಿರುವ ಕೆಲಸನ ಪೂರ್ಣ ಮಾಡ್ಲಿಕ್ಕೆ ಬಂದಿರ್ತಾರೆ. ಕೊಟ್ಟವನು ಇಸ್ಕೊಂಡು ಹೋದಂತ ಸುಮ್ಮನಾಗಿ, ನನಗೆ ಲಾಸ್ ಆಯಿತು, ನನ್ನ ದುಡ್ಡು ಹೋಯಿತು ಅಂತ ಅಳಬೇಡಿ. ಒಳ್ಳೆ ಕಾರ್ಯ ಮಾಡಿ, ಒಳ್ಳೇದು ಸಿಗುತ್ತೆ.